ರಾಜ್ಯದಲ್ಲಿ ಹೃದಯಾಘಾತ ಹೆಚ್ಚಳಕ್ಕೆ ಏನ್ ಕಾರಣ? ಜಿಮ್ಮು, ವಾಕಿಂಗ್, ಜಾಗಿಂಗ್ ಮಾಡೋರ ಎಚ್ಚರ. ಹೃದಯ ಜೋ ಹೃದಯದ ಜೋಪಾನಕ್ಕಾಗಿ ದೊಡ್ಡ ದೊಡ್ಡ ಸಾಹಸ ಮಾಡಿದ್ರೆ ಡೇಂಜರ್ ಕಾದಿದೆ. ಏಕಾಏಕಿ ಜಿಮ್ ಮಾಡೋಕೆ ಶುರು ಮಾಡಿದ್ರೆ ಹುಷಾರ್, ವಿಪರೀತ ವ್ಯಾಯಾಮದಿಂದಲೂ ಕೂಡ ಬರಬಹುದು ಅಪಾಯ ಅಂತ ಇದ್ದಾರೆ. ಆರೋಗ್ಯ ಕಾಪಾಡುವ ಭರದಲ್ಲಿ ಜೀವಕ್ಕೆ ಕುತ್ತು ತಂದ್ಕೊಳ್ಬೇಡಿ. ಏಕಾಏಕಿ ಜಿಮ್ ಜಾಗಿಂಗ್ ನಿಂದ ರಕ್ತದೊತ್ತಡ ಅಂದ್ರೆ ಬಿ ಪಿ, ಬ್ಲಡ್ ಪ್ರೆಷರ್ ಅಂತ ಏನ್ ಕರಿತೀವಿ, ರಕ್ತದೊತ್ತಡ, ಅದು ಹೆಚ್ಚಳ ಆಗೋ ಸಾಧ್ಯತೆ ಇದೆ. ಇದರಿಂದಾಗಿ ಹೃದಯಾಘಾತ ಆಗುವ ಸಾಧ್ಯತೆ ಇದೆ. ಹುಷಾರ್, ನಿಧಾನವಾಗಿ ವ್ಯಾಯಾಮ ಮಾಡಿ ಅಂತ ವೈದ್ಯರು ಸಲಹೆ ಕೊಡ್ತಾ ಇದ್ದಾರೆ. ತುಂಬಾ ಸಿಂಪಲ್ ನಿಮಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ, ಈಗ ಎಲ್ಲ ಕಡೆ ನೋಡಿ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನಾಳೆಯಿಂದ ಜಿಮ್ಗೆ ಹೋಗ್ಬಿಡ್ತೀನಿ ಅಂತ ಈಗೇನು ರೊಟೀನ್ನ ಮೇಂಟೈನ್ ಮಾಡ್ಕೊ ಬಂದಿದ್ರಿ, ಪೂರ್ತಿ ಉಲ್ಟಾ ಮಾಡಕ್ ಹೋಗ್ತೀರಿ. ತುಂಬಾ ಸಿಂಪಲ್ ಏನಪ್ಪಾ ಅಂದ್ರೆ, ಮಲಗಿರ್ತೀರಿ ಅನ್ಕೊಳ್ಳಿ, ಸಡನ್ ಆಗಿ ಒಳ್ಳೆ ನಿದ್ರಲ್ಲಿ ಇದ್ದಾಗ ಬಂದು ಯಾರಾದ್ರೂ ಎಬ್ರಿಸಿದ್ರೆ ಹೆಂಗಾಗುತ್ತೆ ಹೇಳಿ ಗಾಬರಿ ಆಗಲ್ವಾ? ಹಂಗೆ ನಿಧಾನಕ್ಕೆ ಸ್ವಲ್ಪ ಎಲ್ಲವೂ ಕೂಡ ಮಿತವಾಗಿರ್ಲಿ, ವ್ಯಾಯಾಮ ಮಿತವಾಗಿರ್ಲಿ, ಆಹಾರ ಮಿತವಾಗಿರ್ಲಿ, ಎಲ್ಲವೂ ಅತಿಯಾದ್ರೆ ಅಮೃತವೂ ವಿಷ ಅಲ್ವಾ, ಅದನ್ನ ಮಾಡಕ್ ಹೋಗ್ಬೇಡಿ ಅಂತ ಡಾಕ್ಟರ್ಗಳು ಹೇಳ್ತಾ ಇರೋದು.
ಬಟ್ ಅದು ಏನಾಗಿದೆ, ವ್ಯಾಯಾಮ ಆದಾಗ ಈ ಥರ ಎಪಿಸೋಡ್ ಆದಾಗ ಸಡನ್ಲಿ ಜನ ಹೆಚ್ಚಾಗಿ ಅದರ ಬಗ್ಗೆ ಒಲವು ತೋರಿಸೋದು, ಆಮೇಲೆ ಅಕ್ಲಿಮಟೈಸೇಷನ್ ಇಲ್ಲದೆ ಇದನ್ನು ಮಾಡೋದು ತಪ್ಪು. ನಾನು ಬೆಂಗಳೂರು ವಿಶ್ವವಿದ್ಯಾಲಯದ ಉತ್ತಮ ಕ್ರೀಡಾಪಟು, ಚಿನ್ನದ ಪದಕ, gold medalist. I was in professional sports for twenty years. ನಾವು ಸ್ಪೋರ್ಟ್ಸ್ ಕ್ಲಬ್, ನಾವು ಸ್ಪೋರ್ಟ್ಸನ್ನು ಶುರು ಮಾಡೋ ಮುಂಚೆ ಅಕ್ಲಿಮಟೈಸೇಷನ್ ಮಾಡ್ತೀವಿ. ಮೊದಲು ಜಾಗಿಂಗ್ ಮಾಡಬೇಕು, ಸ್ಲೋ ಜಾಗಿಂಗ್ ಮಾಡಬೇಕು, ಅಥವಾ ವಾಕಿಂಗ್ ಮಾಡೋರು ನಿಧಾನಕ್ಕೆ ಒಂದು ಕಿಲೋಮೀಟ್ರು, ಎರಡು ಕಿಲೋಮೀಟ್ರು, ಮೂರು ಕಿಲೋಮೀಟ್ರ್, ಮೂರರಿಂದ ಐದು ಒಂದೇ ಸಲ ಹೆಚ್ಚಿನ ಎಕ್ಸಸೈಸ್ ಮಾಡಿದಾಗ, ನೀವು ತಾವು ಹೇಳ್ದಂಗೆ ಜಿಮ್ಗೆ ಹೋಗಿ ಕಾರ್ಡಿಯೋ ಎಕ್ಸಸೈಸ್ ಮಾಡೋದು, ಯಾವುದೇ ಅಕ್ಲಿಮಟೈಸ್ ಇಲ್ಲದೆ ಕಾರ್ಡಿಯೋ ಎಕ್ಸಸೈಸ್ ಮಾಡೋದು, ತುಂಬ ವೆಯ್ಟ್ಸ್ ಎತ್ತೋದು ಮಾಡೋದ್ರಿಂದ ಆ್ಯಕ್ಚುಲಿ ಹೃದಯ ಸಂಬಂಧಿ ತೊಂದರೆಗಳು ಹೆಚ್ಚಾಗ್ಬೋದು. ಹಾಗಾಗಿ ವ್ಯಾಯಾಮ ಒಳ್ಳೆಯದು, ಬಟ್ ಅದನ್ನು ನಿಧಾನವಾಗಿ ಅಂಡರ್ ಟ್ರೈನಿಂಗ್, ಅಂಡರ್ ಸೂಪರ್ವಿಷನ್ ಮಾಡೋದು ಖಂಡಿತ ಸೂಕ್ತ. ಬಟ್ ನಿರಂತರ ವ್ಯಾಯಾಮ ಪ್ರತಿದಿನ ಮೂವತ್ತು.